ಕೇವಲ ಒಂದೇ ವಾರದಲ್ಲಿ ನಿಮ್ಮ ಹೇರ್ ಗ್ರೋತ್ ಆಗುತ್ತೆ. ಇದು ನನ್ನ ಚಾಲೆಂಜ್. ಯಾವ ರೀತಿ ಒಂದು ಹೇರ್ ಆಯಿಲ್ ಮಾಡೋದು ಸಿಂಪಲ್. ಎಲ್ಲ ಮೂರು ಐಟಮು ಮೂರು ಐಟಮು ನಿಮ್ಮ ಮನೇಲಿರುತ್ತೆ. Welcome to Hema Nagaraj Vlogs. ನಾನು ಹೇಮಾ. ಹೊಸದು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡೋದು, ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ಡಬಲ್ ಟ್ಯಾಪ್ ಮಾಡಿ ಬೆಲ್ ಬಟನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಕೂದಲೇ ಬೆಳೀತಿಲ್ಲ, ಹೇರ್ ಫಾಲ್ ಆಗ್ತಿದೆ. ಕೆಲವರು ಕೂದಲು ಬೆಳೆದ್ರು ಹೇರ್ ಫಾಲ್ ಆಗ್ತಿದೆ. ಎಷ್ಟು ಬೆಳೆಯುತ್ತೋ ಅಷ್ಟು ಉದುರೋಗುತ್ತೆ. ನಾನು ಈ ಮೂರು ಪವರ್ಫುಲ್ ಪದಾರ್ಥಗಳನ್ನ ಹೇಳ್ತೀನಿ. ಎಲ್ಲ ನಿಮ್ಮ ಕಿಚನಲ್ಲಿರೋದು. ಇಮ್ಮಿಡಿಯೇಟಾಗಿ ವೀಡಿಯೋ ನೋಡಿದ ತಕ್ಷಣ ನೀವು ಮಾಡಿಟ್ಕೊಳ್ಬೋದು. ಬರೀ ಹೇರ್ ಆಯಿಲ್ ಹಾಕ್ಕೊಂಡ್ರೆ ಮಾತ್ರ ಕೂದಲು ಬೆಳೆದು ಬಿಡುತ್ತಾ? ಖಂಡಿತವಾಗ್ಲೂ ಇಲ್ಲ. ಅದಕ್ಕೊಂದು ಸೀಕ್ರೆಟ್ ಇದೆ. ಏನು ಅಂತೀನಿ, ಅದು ಹೇರ್ ಆಯಿಲ್ ಹಾಕಿದ್ಮೇಲೆ ಒಂದು ಸೀಕ್ರೆಟ್ ರೆಮಿಡಿ ಮಾಡಿದ್ದೀನಿ. ಬನ್ನಿ, ಆ ವಿಡಿಯೋ ನೋಡಿದ್ರೆ ಮಾತ್ರ ಗೊತ್ತಾಗೋದು. ಹೇರ್ ಆಯಿಲ್ ನೋಡಿದ ತಕ್ಷಣ ಎಲ್ಲರೂ ಹೇರ್ ಆಯಿಲ್ ಹಾಕೊಳ್ತಾರೆ, ಬೆಳೆಯತ್ತಾ? ಖಂಡಿತವಾಗ್ಲೂ ಬೆಳೆಯಲ್ಲ. ಅದೇನು ಆ ಸೀಕ್ರೆಟ್ ನಾನು ಮಾಡಿದ್ದೀನೋ, ಅಪ್ಲಿಕೇಶನ್ ಮಾಡಿದ್ದೀನೋ ಅದನ್ನು ನೀವು ನೋಡಿ. ಹೇರ್ ಆಯಿಲ್ ಆದಮೇಲೆ ಅಪ್ಲಿಕೇಶನ್ ಮಾಡಿ, ಒಂದೇ ವೀಕಲ್ಲಿ ನಿಮ್ಮ ಕೂದಲು ಬೆಳೆಯುತ್ತೆ. ಒನ್ ಮಂತಲ್ಲಿ ನೀವು ಮೆಷರ್ ಮಾಡ್ಬೋದು, ಅಷ್ಟು ಕೂದಲು ಬೆಳೆಯುತ್ತೆ. ಪ್ಲಸ್ ಹೇರ್ ಫಾಲು ಝೀರೋ ಆಗುತ್ತೆ. ಅಟ್ಲಿ ದಿನಕ್ಕೆ ಒಂದು ಅಥವಾ ಎರಡು ಕೂದಲು ಬೀಳಲೇಬೇಕು, ಅದು ರೂಢಿ, ಓಕೆನಾ? ಅಷ್ಟು ಬೀಳಲಿಲ್ಲ ಅಂದರೆ ಏನಾದ್ರು ಪ್ರಾಬ್ಲಮ್ ಇದೆ ಅಂತಲೇ ಅರ್ಥ. ಸೊ ಒಂದು ಎರಡು ಕೂದಲು okay okay not more than six or seven, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಇದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ. ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡೋಣ ಅಂದ್ಕೊಂಡೆ, ಲೆಂತಿ ವಿಡಿಯೋ ಹೋಗುತ್ತೆ ಅಂದ್ಬಿಟ್ಟು ಅವ್ರು ಯಾರೋ ಒಬ್ರು ನನ್ನ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ರು. ಸಾರಿ ಸರ್, ನಾನು ಹಾಕಬೇಕಾಯ್ತು ನೆನ್ನೆನೆ, I am extremely sorry ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಪೋಸ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ.
ಮೂರು ತುಂಬ ಪವರ್ಫುಲ್ ಇಂಗ್ರೀಡಿಯೆಂಟ್ ತಂದಿದ್ದೀನಿ. ಒಂದು ಪಿಂಕ್ ಕಲರ್ ಆಗಿರೋ ಈರುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಮೆಂತ್ಯ, ಓಕೆನಾ? ಈಗ ನಿಮ್ಮ ಹತ್ರ ಐರನ್ ಬಾಣಲಿ ಇದ್ದರೆ hundred hundred percent result guarantee. ಇಲ್ಲ ಅಂದರೆ ಒಂದು ನೈಂಟಿ ಫೈವ್ ಆದರೂ ರಿಸಲ್ಟ್ ಬರುತ್ತೆ, ಓಕೆನಾ? ನನ್ನ ಹತ್ರ ಐರನ್ ತವಾ ಇಲ್ಲ ಅಥವಾ ಐರನ್ ಬಾಣಲಿನೂ ಇಲ್ಲ. ಈ ಪ್ಯಾರಾಚೂಟ್ ತೊಗೊಂಡಿದ್ದೀನಿ. ಇಲ್ಲೊಂದು ಕಾಲು ಲೀಟ್ರ್ ಎಣ್ಣೆ ಹಾಕ್ಕೊಂಡು, ಸ್ಟವ್ ಹಚ್ಚಿಲ್ಲ ಫ್ರೆಂಡ್ಸ್, ಫುಲ್ ಇಂಗ್ರೀಡಿಯೆಂಟ್ ಹಾಕ್ಬಿಡ್ತೀನಿ. ಈರುಳ್ಳಿ, ಕರ್ಬೇವಿನ ಸೊಪ್ಪು, ಮೆಂತ್ಯ. ಈಗ ಸ್ಟವ್ ಆನ್ ಮಾಡಿ ಈ ಫುಲ್ ಪ್ರೋಸೆಸ್ಸು ಸಿಮ್ಮಲ್ಲೇ ಇರಬೇಕು. ಪಿಂಕ್ ಈರುಳ್ಳಿ ತೊಗೊಳ್ಬೇಕು, ಯಾಕೆ ಅಂದರೆ ವೈಟ್ ಬೇಡ. ಪಿಂಕಿಂದ ಹೇರ್ ಗ್ರೋತ್ ಆಗುತ್ತೆ, ಹೇರ್ ಫಾಲ್ ಕಮ್ಮಿ ಆಗುತ್ತೆ, ಗ್ರೇ ಹೇರ್ಸ್ ಕಮ್ಮಿ ಆಗುತ್ತೆ ಕರ್ಬೇವಿನ ಸೊಪ್ಪಿಂದ. ಮೆಂತ್ಯೆಯಿಂದ ಹೇರ್ಸು ಸ್ಟ್ರಾಂಗ್ ಆಗುತ್ತೆ. ಒಂದು ವೀಕ್ ಚಾಲೆಂಜ್ ತೊಗೊಳ್ಳಿ, ಒಂದೇ ವೀಕಲ್ಲಿ ನಿಮ್ಮ ಹೇರ್ ಫಾಲ್ ಕಮ್ಮಿಯಾಗಿ ಹೇರ್ ಗ್ರೋತ್ ಆಗುತ್ತೆ. ಒನ್ ಮಂತಲ್ಲಿ ನೀವು ಟೇಪಲ್ಲಿ ಮೆಷರ್ ಮಾಡಬೇಕು, ಅಷ್ಟುದ್ದ ಕೂದಲು ಬೆಳೆಯುತ್ತೆ ನಿಮಗೆ ಇಂಚ್ ಬೈ ಇಂಚು. ಇದು ಫುಲ್ ಸಿಮ್ಮಲ್ಲಿ ಆಗಬೇಕು. ಈರುಳ್ಳಿ ನೋಡಿ ಯಾವ ರೀತಿ ಹದ ನೋಡ್ಕೊಳ್ಳಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಯಾವುದೇ ಕಾರಣಕ್ಕೂ ಫ್ಲೇಮ್ನ ಹೈ ಮಾಡಬೇಡಿ. ನೋಡಿ, ಇದಾಗಿದ ತಕ್ಷಣ ಇದಾರಿದ ಮೇಲೆ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಇದನ್ನು ಕಾಲು ಲೀಟ್ರು ಒನ್ ಲೀಟ್ರು ಮಾಡಿ ನೀವು ಸ್ಟೋರ್ ಮಾಡಿಟ್ಕೊಳ್ಬೋದು. ಬನ್ನಿ ಪ್ರೋಸೆಸ್ಗೆ ಹೋಗೋಣ.
ನೋಡಿ ಈ ಥರ ಇದೆ. ಇದೊಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿಟ್ಕೊಳ್ಬೋದು, ಜಾಸ್ತಿ ಬೇಕಾದ್ರೂ ಮಾಡಿಟ್ಕೊಳ್ಬೋದು, ಓಕೆನಾ? ಇದು ನೆಕ್ಸ್ಟ್ ಪ್ರೊಸೀ ಬೇಸನ್ನಾದರೂ ಪರವಾಗಿಲ್ಲ, ಒಂದು ಬಕೀಟ್ ಆದರೂ ಪರವಾಗಿಲ್ಲ. ಸ್ವಲ್ಪ ಬಿಸಿ ನೀರಿದೆ, ಇದಕ್ಕೆ ಒಂದು ಟವಲ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ನೆನಿಬೇಕು. ಇದರಲ್ಲಿ ಎಣ್ಣೆ ರೆಡಿ ಇದೆ ಅಲ್ಲ, ಇದು ಚೆನ್ನಾಗಿ ನೆನೀಲಿ. ಇದು ಸ್ವಲ್ಪ ಬಿಸಿ ಇರಬೇಕು, ನಿಮ್ಮ ತಲೆಗೆ ಶಾಖ ಎಷ್ಟು ಬಿಸಿ ಬೇಕೋ ಅಷ್ಟು ಇದು ನೆನೀಲಿ, ಓಕೆನಾ? ಈಗ ಫಸ್ಟ್ ಮಸಾಜಿಂಗ್ ಹೇಳ್ಕೊಡ್ತೀನಿ ಬನ್ನಿ.
ಈಗ ಯಾವ ರೀತಿ ಹೇರ್ ಆಯಿಲ್ ಮಾಡಿದೆ ಅಂತ ನೀವೆಲ್ಲ ನೋಡಿದ್ದೀರಲ್ಲ.
ನೀಟಾಗಿ ಸಿಕ್ ಬಿಡಿಸ್ಕೊಂಡಿರಬೇಕು ಕೂದಲು, ಓಕೆನಾ? ಸಿಕ್ ಬಿಡಿಸ್ಕೊಂಡು ಇದನ್ನು ಯಾ ದಿನ ಹಚ್ಬೋದು, ಏನೂ ತೊಂದರೆ ಇಲ್ಲ. ನಾನು ವಾರಕ್ಕೆ ಒಂದು ಸಲ ಮಾಡಿಸ್ಕೊಂಡಿದ್ದೀನಿ. ನೀವು ಬೇಕಾದರೆ ಒಂದು ಹಾಫ್ ಲೀಟ್ರು, ಒನ್ ಲೀಟ್ರು ಆ ಥರ ಎಣ್ಣೆ ಮಾಡಿ ಇಟ್ಕೊಳ್ಬೋದು. ಇದ್ರ ಅಪ್ಲಿಕೇಶನ್ ತುಂಬ ಮುಖ್ಯ ಆಗುತ್ತೆ, ಓಕೆನಾ? ಯಾವ ರೀತಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಹಿಂಗೆ ತಗೊಂಡು ನಮ್ಮ ಫಿಂಗರ್ ಟಿಪ್ಸ್ ಮಾತ್ರ ಈ ಥರ ಹಾಕ್ಕೊಂಡು, ಹಿಂಗೆ ಅಲ್ಲ, ಜಸ್ಟ್ ಫಿಂಗರ್ ಟಿಪ್ಸು. ನಾನು ಟವಲ್ನ ಈಗಾಗಲೇ ನೆನೆ ಹಾಕಿದ್ದೀನಿ ಬಿಸಿ ನೀರಲ್ಲಿ ಶಾಖಕ್ಕೆ ಅಂತ. ಅಕಸ್ಮಾತ್ ನಿಮ್ಮ ಹತ್ರ ಇದಿದ್ದರೆ ಹೀಟರ್ ಥರ ಬರುತ್ತಲ್ಲ, ಮುಖಕ್ಕೆ ನಾವು ಹೀಟ್ ತೊಗೊಳ್ತೀವಲ್ಲ, ಪಿಂಪಲ್ಸ್ ಎಲ್ಲ ಇರೋರು, ಆಮೇಲೆ ನೆಗಡಿ ಎಲ್ಲ ಬಂದಾಗ ಆ ಥರ ಇದ್ದರೆ ಸ್ಟೀಮರ್ ಇದ್ದರೆ ಅದನ್ನು ತಗೊಳ್ಳಿ. ಸೊ ನೋಡಿ, ಈ ರೀತಿ ಇರಬೇಕು. ಇನ್ನೂ ಸಿಂಪಲ್ ವೇ ಅಂದರೆ ಕಾಟನ್ ಇದ್ದರೆ ಕಾಟನ್ ಅದ್ಬಿಟ್ಟು ನೋಡಿ ಈ ಥರ ಈ ಥರನೇ ನಾನು ಯೂಶ್ವಲಿ ಹೆಂಗೆ ಹಚ್ತೀನಿ ಅಂತ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತೀನಿ. ನೋಡಿ, ಒಂದೊಂದು ಬುಡಕ್ಕೂ ಈ ಥರ ಇರಬೇಕು, ಈ ಥರ ಇರಬೇಕು, ಆಯಿತಾ? ಜಸ್ಟ್ ನಮ್ಮ ಫಿಂಗರ್ ಟಿಪ್ಸಲ್ಲಿ ಮಾತ್ರ ನಾವು ಇದು ಮಾಡಬೇಕಾಗತ್ತೆ. ನೀವು ಫುಲ್ ಲೆಂತು ಎಣ್ಣೆ ಹಾಕ್ತಿದ್ರೂ ಚಿಂತೆ ಇಲ್ಲ, ಬುಡಕ್ಕೆ ನೀವು ನೋಡಿ ಈ ಥರ. ನಾನು ವೀಕ್ಲಿ ಒನ್ಸ್ ಹೇರ್ ಆಯಿಲ್ ಮಾಡ್ಕೊಳ್ತೀನಿ. ಇದು ಹರ್ಬಲ್ ಆಯಿಲ್ ಬೇರೆ, ಹೇರ್ ಆಯಿಲ್ ಬೇರೆ. ಇದು ಹೇರ್ ಗ್ರೋತು. ಆನಿಯನ್ನಲ್ಲಿ ಕೂದಲು ಬೆಳೆಸೋ ಶಕ್ತಿ ಇದೆ, ಓಕೆನಾ? ಮೆಂತ್ಯ ಬಂದ್ಬಿಟ್ಟು ಕೂದಲನ್ನ ಸ್ಟ್ರಾಂಗ್ ಮಾಡುತ್ತೆ. ನೋಡಿ ಈ ಥರ ಈ ಥರ ಮಸಾಜ್ ಮಾಡ್ಕೊಳ್ಳಿ. ನಿಮಗೆ ಮಾಡ್ತಾನೆ ಒಳ್ಳೆ ರಿಲೀಫ್ ಸಿಗಬೇಕು. ಮನೇಲಿ ಯಾರಾದರೂ ಇದ್ದರೆ ಅವ್ರ ಹೆಲ್ಪ್ ತಗೊಳ್ಳಿ. ಹಿಮ ನಮ್ಮ ಕೈಯಲ್ಲಿ ಬರಲ್ಲ ಅಂದರೆ ಕಾಟನ್ ಅದ್ದಿ ನೋಡಿ, ಕಾಟನ್ನ ಡಿಪ್ ಮಾಡಿ ಈ ಥರ ನೋಡಿ. ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ನಿಮ್ಗೆ ಗೊತ್ತಾಗ್ತಿದೆ. ಜಸ್ಟ್ ಫಿಂಗರ್ ಟಿಪ್ಸು, ನನ್ನ ಉಗುರುಗಳ ಸಹಾಯ ಅಷ್ಟೇ. ಫಸ್ಟು ಫೋರ್ ಹೆಡ್ ಚೆನ್ನಾಗಿ ಮಸಾಜ್, ಇದಿಷ್ಟು ಭಾಗ ಚೆನ್ನಾಗಿ ಮಸಾಜ್ ಆಗಬೇಕು. ಇದು ಬ್ಲಡ್ ಸರ್ಕ್ಯುಲೇಷನ್ ಆಗಬೇಕು ನಮಗೆ. ನೋಡಿ, ಒಂದು ಟೆನ್ ಮಿನಿಟ್ಸ್ ಮಸಾಜ್ ಮಾಡಬೇಕು. ಆ್ಯಕ್ಚುಲಿ ನಿದ್ದೆ ಬಂದ್ಬಿಡುತ್ತೆ ಈ ಥರ ಮಸಾಜ್ ಮಾಡ್ತಾಯಿದ್ರೆ. ಬರೀ ಫಿಂಗರ್ ಟಿಪ್ಸಲ್ಲಿರಬೇಕು ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಅಂಗೈ ಹಾಕಕ್ಕೆ ಹೋಗಬೇಡಿ. ಅಂಗೈ ಎಲ್ಲಿ ಯೂಸ್ ಮಾಡಬೇಕು ಅಂತ ನಾನು ಹೇಳ್ತೀನಿ.
ಓಕೆನಾ? ಕೂದಲು ಎರಡು ಭಾಗ ಮಾಡ್ಕೊಳ್ಳಿ, ಇವಾಗ ಈಸಿ ಆಗುತ್ತೆ ನಿಮಗೆ, ಹ್ಯಾಂಡಲ್ ಮಾಡೋಕ್ಕೆ ಈಸಿ ಆಗುತ್ತೆ. ಅಕಸ್ಮಾತ್ ಜೆಂಟ್ಸ್ ಯೂಸ್ ಮಾಡೋಂಗಿದ್ರೆ ಈ ಥರ ಏನು ಬೇಡ, ಅವರು ಡೈರೆಕ್ಟಾಗಿ ನೋಡಿ ಇಲ್ಲಿ ಆಯಿಲ್ ಅಪ್ಲೈ ಮಾಡ್ಕೊಳ್ಳಿ. ಅಂಗೈಲಿ ಎಣ್ಣೆ ತೊಗೊಂಡು ಈ ಥರ ಫೈನ್, ಈ ಥರ ಅಪ್ಲೈ ಮಾಡ್ಕೊಳ್ಳಿ. ನಾವು ಇಲ್ಲಿ ಮಸಾಜ್ ಮಾಡೋದ್ರಿಂದ ಅಲ್ಲೂ ಪೋರ್ಸ್ ಇರುತ್ತೆ, ಪೋರ್ಸ್ ಓಪನ್ ಆಗಿರುತ್ತೆ. ಬ್ಯಾಕ್ ಸೈಡು ಹಾಕ್ತಾಯಿದ್ದೀನಿ, ಪೋರ್ಸ್ ಓಪನ್ ಆಗಿರುತ್ತೆ. ಓಪನ್ ಆಗಿರೋ ಪೋರ್ಸ್ನ ಯಾವ ರೀತಿ ಕ್ಲೋಸ್ ಮಾಡೋದು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಮಗೆ, ಓಕೆನಾ? ನೋಡಿ, ಇಲ್ಲೆಲ್ಲ ನಾನು ಹಾಕಿಲ್ಲ. ಖಂಡಿತವಾಗ್ಲೂ ಒನ್ ವೀಕ್ ಚಾಲೆಂಜ್ ತೊಗೊಳ್ಳಿ, ಓಕೆನಾ? ದಿನ ಬಿಟ್ಟು ದಿನ ಅಪ್ಲೈ ಮಾಡಿ. ಮಿನಿಮಮ್ ಅಂದರೆ ಒನ್ ವೀಕು, ಮ್ಯಾಕ್ಸಿಮಮ್ ಒಂದು ತಿಂಗಳು ನಿಮ್ಗೆ ಚೇಂಜ್ ಗೊತ್ತಾಗ್ಬಿಡುತ್ತೆ. ನೀಟಾಗಿ ಜಾಯಿನ್ ಮಾಡ್ಕೊಳ್ಳಿ, ಓಕೆನಾ? ಈಗ ಇದು ಟವಲ್ಲು ಒಂದು ಫೈವ್ ಟು ಏಯ್ಟ್ ಮಿನಿಟ್ಸ್ ಆಗಿದೆ ನಾನು ಮಸಾಜ್ ಶುರು ಮಾಡಿ ಅಲ್ವಾ. ಈಗ ಅದನ್ನು ತೊಗೊಂಬರೋಣ. ತೊಗೊಂಬಂದು ಯಾವ ರೀತಿ ಪ್ಯಾಕ್ ಮಾಡಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಬಿಸಿ ಇದೆ, ನೋಡ್ಕೊಳ್ಳಿ ನಿಮ್ಗೆ ಎಷ್ಟು ಬಿಸಿ ಬೇಕೋ ಅಷ್ಟು. ನೋಡಿ, ಹೊಗೆ ಬರ್ತಿದೆ, ನಿಮ್ಗೆ ಕಾಣ್ತಿದೆಯಾ? ಹೊಗೆ ಬರ್ತಿದೆ ನೀರು. ಸೊ ಇಷ್ಟು ನಿಮ್ಗೆ ನೋಡಿ, ಆ ಟವಲ್ ಏನು ತೊಗೊಂಡೆ ಬಿಸಿ ಇದೆ ನೋಡಿ, ನಿಮ್ಗೆ ಫೀಲ್ ಆಗ್ತಿರ್ಬೋದು ಹೊಗೆ. ಸೊ ಇಮ್ಮಿಡಿಯೇಟಾಗಿ ನಾನು ಬಿಸಿ ನೋಡ್ಕೊಳ್ಳಿ, ಆಮೇಲೆ ಬಿಸಿ ಬಿಸಿ ಇಟ್ಕೊಂಬಿಟ್ಟಿರ, ಓಕೆನಾ? ಇದನ್ನು ನೀಟಾಗಿ ರ್ಯಾಪ್ ಮಾಡ್ಕೊಳ್ಳಿ, ಬಿಸಿ ಇರುವಾಗಲೇ ರ್ಯಾಪ್ ಮಾಡ್ಕೊಳ್ಳಿ, ಬಿಸಿ ಇರುವಾಗಲೇ ರ್ಯಾಪ್ ಮಾಡ್ಕೊಳ್ಳಿ. ಈ ಥರ ನಿಮ್ಮ ಹತ್ರ ಸ್ಟೀಮರ್ ಇದ್ದರೆ ಇನ್ನೂ ಬೆಸ್ಟು, ಸ್ಟೀಮರ್ ಇದ್ದರೆ, ಓಕೆನಾ? ಇದು ಹೇರ್ ಗ್ರೋತ್ಗೆ ತುಂಬ ಹೆಲ್ಪ್ ಆಗುತ್ತೆ, ತುಂಬ ಹೆಲ್ಪ್ ಆಗುತ್ತೆ ಇದು. ಈ ಥರ ಒಂದು ಮೂರು ಸಲ ಮಾಡ್ಕೊಡ್ಬೇಕು, ಮೂರು ನಾಲ್ಕು ಸಲ ಚೆನ್ನಾಗಿ ಹಿಂಡಬೇಕು, ನೀರಿರಬಾರ್ದು, ನೀರಿರಬಾರ್ದು. ನೋಡಿ, ಈ ಥರ ಕಟ್ಕೊಂಬಿಟ್ಟು ಇಲ್ಲಿ ಹಬೆ ಕೊಟ್ಕೊಳ್ಳಿ. ಹೇಮಾ ಸ್ಟೀಮಲ್ಲಿ ಹಿಡಿಬೋದಾ? ಸ್ಟೀಮಲ್ಲಿ ಹಿಡಿದ್ರೆ ನಿಮಗೆ ತಲೆಗೆ ಬರಲ್ಲ, ಅದು ಮುಖಕ್ಕೆ ಬರುತ್ತೆ. ಸೊ ನೋಡಿ, ಈ ಥರ ಈ ಥರ ಪ್ರೊಸೀಜರ್ನ ತ್ರೀ ಟು ಫೋರ್ ಟೈಮ್ಸ್ ನೀವು ರಿಪೀಟ್ ಮಾಡಬೇಕು. ಸ್ಟಾರ್ಟಿಂಗಲ್ಲಿ ಒಂದು ಟೂ ಟೈಮ್ಸ್ ಮಾಡಿ. ನಾನು ಯಾವಾಗಲೂ ಇದೇ ಥರ ಮಾಡ್ಕೊಳ್ಳೋದು. ಸೊ ಅವ್ರು ಯಾರೋ ಒಬ್ಬರು ವೀಡಿಯೋ ಕೇಳ್ತಾಯಿದ್ರು, ನಿನ್ನೆ ಹಾಕೋಕ್ಕೆ ಸ್ವಲ್ಪ ಎಡಿಟಿಂಗ್ ವರ್ಕಿತ್ತು. ಸೊ ಸಾರಿ ಸರ್, ಅದಕ್ಕೆ ಇವಾಗ ಹಾಕ್ತಿದ್ದೀನಿ. ಯಾರೋ ಒಬ್ಬರು ಕೇಳಿದರು, ಅವ್ರ ಹೆಸರು ಮರ್ತೋಗಿದ್ದೀನಿ. ಸೊ ನೋಡಿ, ಈ ಥರ ತ್ರೀ ಟು ಫೋರ್ ಟೈಮ್ಸ್ ಮಾಡ್ಕೊಳ್ಬೇಕು. ಸ್ಟಾರ್ಟಿಂಗಲ್ಲಿ ಒನ್ ವೀಕಲ್ಲಿ ನೀವು ಇವತ್ತು ಶುರು ಮಾಡ್ತಿದ್ದೀರ ಅಂದರೆ ವಾರಕ್ಕೆ ಎರಡು ಸಲ ಈ ಥರ ಮಾಡ್ಕೊಳ್ಳಿ, ಓಕೆನಾ? ಅಂದರೆ ಟೂ ಟೈಮ್ಸ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಇದಾಗಿರುತ್ತೆ, ಲೂಸಾಗಿ ಟೈ ಮಾಡ್ಕೊಳ್ಳಿ, ಅದು ಡ್ರೈ ಆಗಲಿ, ಓಕೆನಾ?
ಬೇಕಿತ್ತು ಅಂದರೆ ನೀವು ಸ್ವಲ್ಪ ಕೋಮ್ ಮಾಡ್ಕೊಳ್ಬೋದು, ಬೇಕು ಅಂದರೆ ನಸಟಿ ಇತ್ತು ಅಂದರೆ. ಎಷ್ಟೊತ್ತಿರಬೇಕು, ಒಂದು ಟೂ ಟೈಮ್ಸ್ ಈ ಥರ ಟವಲ್ನ ಹಿಂಡಿ ಹಿಂಡಿ ಒದ್ದೇ ಇರಬಾರ್ದು, ಹಿಂಡಿ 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 ಆ ಹಬೆ ಕೊಟ್ಕೊಳ್ಳೋದ್ರಿಂದ ನಿಮಗೆ ಹೇರ್ ಫಾಲು ಕಮ್ಮಿಯಾಗಿ ಹೇರ್ ಗ್ರೋತ್ ಆಗುತ್ತೆ. ಆ ಪೋರ್ಸು ನಾವು ಮಸಾಜ್ ಮಾಡೋದ್ರಿಂದ ಪೋರ್ಸ್ ಓಪನ್ ಆಗಿರುತ್ತೆ, ಪೋರ್ಸು ಕ್ಲೋಸ್ ಆಗುತ್ತೆ. ಓಕೆನಾ? ನಾನು ಗಂಟು ಹಾಕೊಂಬಿಟ್ಟೆ. ನೀವು ಬೇಕಾದರೆ ಸ್ವಲ್ಪ ಹೊತ್ತು ಇದ್ದು ಅದನ್ನು ಸ್ವಲ್ಪ ಬೆಟ್ಟಿರುತ್ತಲ್ಲ ಆರಲಿ. ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಇದನ್ನು ಡ್ರೈ ಮಾಡ್ಕೊಳ್ಬೇಕು, ಹಿಂಡ್ಕೊಳ್ಬೇಕು, ಒದ್ದೆದೇ ತಂದು ಹಾಕೊಂಬಿಡಿ, ಹಿಂಡ್ಕೊಂಡು ಹಾಕ್ಕೊಳ್ಳಿ. ಓಕೆನಾ? ಸೊ ನಿಮ್ಮ ಹತ್ರ ಸ್ಟೀಮರ್ ಇದ್ದರೆ ಅದು ಬೆಸ್ಟ್ ಆ್ಯಂಡ್ ಬೆಟರು. ಸೊ ಇದನ್ನು ಯಾವಾಗಲೂ ನೀವು ಮಾಡೋದ್ರಿಂದ ನಿಮ್ಮ ಹೇರ್ ಗ್ರೋತ್ ಚೆನ್ನಾಗಾಗುತ್ತೆ, ಬೆಳವಣಿಗೆ ಆಗುತ್ತೆ. ಮತ್ತು ಮೆಂತ್ಯ ಹಾಕಿದ್ದೀವಿ, ಹೇರ್ ಫಾಲ್ ಆಗಲ್ಲ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಹೋಗಬಲ್ಲ. ಸಂಜೆ ಒಂದು ಅದ್ಭುತವಾದ ಒಂದು ಫೇಸ್ ಪ್ಯಾಕ್ ಜೊತೆ ಬರ್ತೀನಿ.